ಹಾಯ್ ಫ್ರೆಂಡ್ಸ್, ಓಕೆ, ಭಾಳ ದಿವಸ ಆಯಿತು ನಾನು ವ್ಲಾಗ್ಗಳನ್ನ ಡೈಲಿ ಡೈಲಿ ಬಿಡೋಕೆ ಆಗಕತ್ತಿಲ್ಲ. ಕಾರಣ ಸ್ವಲ್ಪ ಮಳೆ ಹತ್ತಿತ್ತಲ್ರಿ, ಎಲ್ಲ ಕಡೆನೂ ಹತ್ತಿತ್ತಿದ್ದು, ಬಿಜಾಪುರ ಅಷ್ಟೇ ಇಲ್ಲ. ಮಳೆ ಸಂಬಂಧ ಸ್ವಲ್ಪ ಎಲ್ಲರ ಕ್ಲೈಮೇಟ್ ಸರಿ ಇಲ್ಲಲ್ಲ, ಎಲ್ಲರಿಗೂ ಸ್ವಲ್ಪ ಆರಾಮ್ ತಪ್ಪಕತ್ತಿತ್ತು. ಹಾಗೆ ನನಗೂ ಇನ್ನೂ ಆರಾಮಾಗಿಲ್ಲ ರೀ. ಆ್ಯಕ್ಚುಲಿ ಟೈಮ್ ಬೈ ಟೈಮ್ ಜ್ವರ ಬರಾಕತ್ತಾವು.
ವಿಡಿಯೋ ಸೇವ್ ಮಾಡ್ಕೊಂಡಿಲ್ಲ. ಏ ಬ್ಯಾಡ, ಇವೆಲ್ಲ ಬ್ಯಾಕ್ಗ್ರೌಂಡ್ ಚಂದ ಕಾಣಲ್ಲ.
ಆ್ಯಕ್ಚುಲಿ ವೈರಲ್ ಫೀವರ್ ಎಲ್ಲರಿಗೂ ಆಗಕತ್ತದದು.
ಇದು ಹ್ಯಾಪಿ ಬರ್ಡೇ.
ಅದಕ್ಕೆ ಈಗ ನೋಡಿರಿ ಟೈಮ್ ಎಷ್ಟಾಗ್ಯದ, 9 ಗಂಟೆ ಆಗ್ಯದ. ನಮ್ಮ ಮನೆಯವರು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗ್ಯಾರ. ಇಟ್ಟೋತನ ಎಲ್ಲ ಮನೆ ಕೆಲಸ ಎಲ್ಲ ಅಡುಗೆ ಎಲ್ಲ ಮಾಡಿ ಮನೆ ಕ್ಲೀನ್ ಮಾಡಿ ಈಗ ಸ್ನಾನ ಮಾಡಿದೆ ರೀ. ಸ್ನಾನ ಮಾಡಿ ಇನ್ನು ಪೂಜೆ ಮಾಡಿಕೊಂಡು ಸ್ವಲ್ಪ ಏನಾರ ನಾಷ್ಟ ಮಾಡ್ತೀನಿ ರೀ.
ತೆಳಗಿ ನೋಡು,
ಅದಕ್ಕೆ ನಾಷ್ಟ ಪ್ರಿಪೇರ್ ಮಾಡಿ ಇವತ್ತು ಸ್ಪೆಷಲ್ ನಾಷ್ಟ ಮಾಡೀನಿ. ಅದಕ್ಕೆ ಅದನ್ನು ನಾಷ್ಟ ವಿತ್ ಊಟ ಎರಡೂ ಸೇಮ.
ಚಲೋ ನೋಡು. ಬ್ಯಾಕ್ಗ್ರೌಂಡ್ ಅಂತ ಒಟ್ಟ ಬೇಡ, ಇದು ಬಾರ್ಡರ್ ನಾ ಫುಲ್ ಪ್ಯಾಟರ್ನ್ ಹಾಕೇನಿ.
ಅದಕ್ಕೆ ಅದನ್ನ ಏನು ಮಾಡೀನಿ ರೆಸಿಪಿ ತೋರಿಸ್ತೀನಿ, ಅದು ಹೆಂಗೆ ಮಾಡೀನಿ ಅಂತ ನೋಡಿ ಫ್ರೆಂಡ್ಸ್.
ನನಗೆ ಇಷ್ಟ ಆಗ್ತಾವ ಪ್ಯಾಟರ್ನ್, ಬಟ್ ಇಂಥವಲ್ಲ. ಇದು ಒಂದು, ಇದು ಅವು ಭಾಳ ಚಲೋ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಆದ್ರೆ ಇಂಥವೊಂದು ಮಾಡ್ಕೊಂಡು ನಾನು ಇದು ಇದು ಎಲ್ಲೈತೆ?
ಓಕೆ, ರೆಸಿಪಿ ಏನಂತ ನೋಡೋಣ. ಓಕೆ ಫ್ರೆಂಡ್ಸ, ಇವತ್ತು ಸ್ಯಾಟರ್ಡೆ ಅಲ್ಲ, ಸ್ಯಾಟರ್ಡೆಗೊಮ್ಮೆ ಇದನ್ನು ಓದ್ತೀನಿ ರೀ ನಾನು, ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಅಂಥೇಳಿ. ನೋಡ್ರಿ, ಆ್ಯಕ್ಚುಲಿ ಇದು ಹಿಂಗೆ ತೋರ್ಸಾಕತ್ತದ, ಇದು ಹೊರಪಟ್ಟಿ ಕ್ಯಾಮ್ರಾ ಹಿಂಗೆ ತೋರಿಸ್ತದ ರೀ ನಿಮ್ಗೆ. ಆಮೇಲೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋಗಿ ಹಾಕಿರ್ತೀನಿ. ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಇದು ಓದೋದ್ರಿಂದ ಶನಿ ದೋಷ ಇದ್ರೆ, ಯಾರಿಗೆ ಶನಿ ದೋಷ ಇರ್ತದ, ಆಮೇಲೆ ಮಂಗಳ ದೋಷ ಇರ್ತದಲ್ರಿ, ಆಮೇಲೆ ಶನಿ ಕಾಟ, ಆಮೇಲೆ ಸುಮ್ಮನೆ ಅಮಾವಾಸ್ಯೆ ಹುಣ್ಣಿಮೆ ಬಂದ್ಮೇಲೆ ತ್ರಾಸ ಆಗೋದು, ಹಿಂಗೆ ತೊಂದರೆ ಯಾರಿಗೆ ಆಕಿರ್ತದಲ್ರಿ. ಸುಮ್ಮನೆ ಎಲ್ಲ ಸರಿ ಇರ್ತದ ಜೀವನ, ಆದ್ರೆ ಸುಮ್ಮನೆ ತ್ರಾಸ ಆಗ್ತಿರ್ತದ. ಅದು ಯಾಕೆ ಆಕಿರ್ತದ ಗೊತ್ತೇ ಆಗಂಗಿಲ್ಲ. ಅಂಥ ಸಮಯದಾಗ ಅದು ಪ್ರತಿಯೊಂದಕ್ಕೂ ಇದು ಪರಿಹಾರ ಅಂತ ನಾನಂತೂ ಇದನ್ನು ಫಿಕ್ಸ್ ಓದ್ತೀನಿ ರೀ ಇದು. ಆಮೇಲೆ ಸಾಯಂಕಾಲ ರಾಮರಕ್ಷಾ ಸ್ತೋತ್ರ ಅಂತ ಹೇಳಿ ಓದ್ತೀನಿ, ಅದನ್ನು ಚಲೋ. ರಾಮರಕ್ಷಾ ಸ್ತೋತ್ರ ಓದೋದ್ರಿಂದ ಒಂದು ಇದು ಅಂತ ಹೇಳ್ತಾರೆ, ಫುಲ್ ವಿಷ್ಣು ಸಹಸ್ರನಾಮ ಓದಿದ್ದಕ್ಕೆ ಸಮ ಅಂತ ಹೇಳ್ತಾರೆ. ನಾ ಅದನ್ನು ಓದ್ತೀನಿ ರೀ, ವಿಷ್ಣು ಸಹಸ್ರನಾಮನು ಓದ್ತೀನಿ. ಈಗ ಕಡಿಮೆ ಮಾಡಿ ಸ್ವಲ್ಪ, ನಮ್ಮ ಮನೆಯವರು ಕಂಟಿನ್ಯೂ ಫಿಕ್ಸ್ ಓದ್ತಾರೆ ಅವರು ಡ್ಯೂಟಿಗೆ ಬಂದಮೇಲೆ. ಆದ್ರೆ ನಾನೀಗ ಇದನ್ನು ಲಕ್ಷ್ಮೀ ಕರಾವಲಂಬ ಸ್ತೋತ್ರ ಡೈಲಿ ಓದೋಕೆ ಆಗಂಗಿಲ್ಲ ರೀ ನನಗೆ. ಕೆಲಸ ಇರ್ತಾವಲ್ಲ, ಕೆಲಸ ಏನೋ ಏನೋ ಕೆಲಸ ಇರಂಗಿಲ್ಲ, ಬಟ್ ನನಗೆ ಏನೇನೋ ಈ ಕಡೆ ಈ ಕಡೆ ಭಾಳ ಸ್ವಲ್ಪ ಆಲಸ್ಯ ಆಗೋದು, ಸ್ವಲ್ಪ ಆರಾಮ ತಪ್ಪನ ಏನೂ ಓದೋಕ್ಕೆ ಆಗಲ್ಲಾಗ್ಯದ ರೀ. ಓದಬೇಕು ಅನ್ಸವಲ್ಲಾಗ್ಯದ. ಫಸ್ಟ್ ಎಲ್ಲ ಓದ್ತಿದ್ದೆ ಆ್ಯಕ್ಚುಲಿ, ಭಾಳ ಕಡಿಮೆ ಮಾಡೀನಿ, ಅದಕ್ಕೆ ತ್ರಾಸ ಆಕತ್ತಾನ. ಈಗ ಮತ್ತಿದು ಓದಾಕತ್ತೀನಿ, ಓದಿನ ಸ್ವಲ್ಪ ಆರಾಮ ಅನ್ಸದ್ರಿ ನನಗೆ. ಅದಕ್ಕೆ ಇದನ್ನು ಓದ್ರಿ, ಭಾಳ ಮಸ್ತ್ ಐತಿ ಲಕ್ಷ್ಮೀ ನರಸಿಂಹಂದು.
ಇದನ್ನೆಲ್ಲ ಓದೋಕ್ಕಾಗಲಿಲ್ಲ ಅಂದರೂ ಸಪೋಸ್ ಒಂದು 21 ಸರಿ 11 ಸರಿ ನೀವು ಉಗ್ರಂ ವೀರಂ ಮಹಾವಿಷ್ಣು ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ ಮೃತ್ಯುಂ ನಮಾಮ್ಯಹಂ ಅಂತೇಳಿ ನರಸಿಂಹ ಸ್ತೋತ್ರ ಹೇಳಿದ್ರು ನಡೀತದ ರೀ. ಅದ್ರ ಬದಲಿ ಇದನ್ನು ಓದಿದ್ರು ಬರ್ತದೆ. ನಾನು ಮಾತ್ರ ಇದನ್ನು ಓದ್ತೀನಿ ರೀ. ಭಾಳ ಇಲ್ಲ, ಸ್ವಲ್ಪ ಅದ ರೀ. ಈ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಇಲ್ಲಿ ತನ ಒಂದು 10-12 ಪೇಜ್ ಅದ. ಇದಾದಮೇಲೆ ಬೇಕಂದ್ರೆ ಕೆಲವೊಬ್ರು ಓದೋ ಇಂಟ್ರೆಸ್ಟ್ ಇದ್ದರೆ, ನೀವು ಟೈಮ್ ಇದ್ದರೆ ಇದೇ ಬುಕ್ದಾಗಿಂದ ಇದು ಕೊಟ್ಟಾರ್ರಿ. ಋಣ ವಿಮೋಚನ ಶ್ರೀ ನರಸಿಂಹ ಋಣ, ಯಾರು ಸಾಲ ಬಾಧೆಯಿಂದ ಮುಕ್ತಿ ಹೊಂದ್ಬೇಕಂದ್ರೆ ಅಂಥವ್ರು ಓದ್. ಇವು ಸುಳ್ಳು ಇಲ್ರಿ, ಯಾವೇನು ಬಿಡು ಹತ್ತತ್ತೀರಿ. ಕೆಲವೊಂದು ನಮ್ಮ ಭಾರತೀಯ ಸಂಸ್ಕೃತಿಯ ಶ್ಲೋಕಗಳಿಗೆ ಸ್ತೋತ್ರಗಳಿಗೆ ಭಾಳ ಪ್ರಾಮುಖ್ಯತೆ ಅದ, ಭಾಳ ಶಕ್ತಿ ಅದ ರೀ. ಇದಕ್ಕೆ ಎಂಥ ಡಾಕ್ಟ್ರನ್ನ ಮೀರಿಸುವಂಥ ಶಕ್ತಿ ಅದ. ಎಷ್ಟೋ ಕೆಲವೊಬ್ಬರಿಗೆ ಎಷ್ಟೋ ಮಹಾಮೃತ್ಯುಂಜಯ ಮಂತ್ರ ಓದೋದ್ರಿಂದ ಹೋದ ಜೀವ ಮತ್ತೆ ಬಂದವು ಅಂತ ಮಹಾನ್ ಶಕ್ತಿ ಅದ ರೀ ನಮ್ಮ ಶ್ಲೋಕಗಳ ಭಾರತೀಯ ಸಂಸ್ಕೃತಿ ಒಳಗೆ. ಓದಬೇಕು ನರಸಿಂಹಾಷ್ಟಕ ಸ್ತೋತ್ರ. ಇದು ಭಾನುವಾರ ಸಂಜೆ ಸಂಜೆ ಓದ್ಬೇಕಂತ. ಅವಾಗ ಭಾಳ ಕಂಟಿನ್ಯೂ ಓದ್ತಿದ್ದೆ ನಾ ಪ್ರತಿಯೊಂದು. ಆಮೇಲೆ ಶುಕ್ರವಾರಕ್ಕೊಮ್ಮೆ ಕನಕಧಾರ ಸ್ತೋತ್ರ ಓದ್ ಎಲ್ಲ ಕಡಿಮೆ ಮಾಡಿಬಿಟ್ಟಿನಿ ರೀ. ಏನು ಕಡಿಮೆ ಮಾಡಿನಲ್ಲ, ನನಗೆ ಭಾಳ ತ್ರಾಸ ಆಕತ್ಬಿಟ್ಟದ. ಅದಕ್ಕೆ ಮತ್ತೆ ವಾಪಸ್ ಎಲ್ಲ ಚಾಲು ಮಾಡಾಕತ್ತೀನಿ ಈಗ, ಮತ್ತೆ ಓದಾಕತ್ತೀನಿಲ್ಲ. ಹೋದ್ರೆ ಒಂಥರ ಮನ್ಸಿಗೆ ನೆಮ್ಮದಿ ಇರ್ತೈತಿ ನೋಡ್ರ. ಶತ್ರುನಾಶ, ಋಣೋ ವಿಮೋಚನ, ಪೀಡಾಹಾರಕ ನರಸಿಂಹ ದಂಡಕಂ. ನರಸಿಂಹ ದಂಡಕಂ ಓದೋದ್ರಿಂದ ಏನಾಗ್ತದಂದ್ರೆ ಶತ್ರುನಾಶ ಆಕದ, ಋಣ ವಿಮೋಚನೆ ಅಂದ್ರೆ ಸಾಲ ಬಾಧೆಯಿಂದ ಮುಕ್ತಿ, ಆಮೇಲೆ ಪೀಡಾ ಪರಿಹಾರಕ. ಅದ್ರ ಪೀಡಾ ಪರಿಹಾರಕ ಆಗ್ಬೇಕಂದ್ರೆ ಇದೊಂದು ಎರಡು ಮೂರು ಈ ಒಂದೊಂದು ಬುಕ್ಕ ತೊಗೊಂಡ್ರಿ ಇದ್ರಾಗ ಎಲ್ಲಾನೇ ಐತೆ ನೋಡ್ರಿ. ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಇದು ಎಲ್ಲಿ ಸಿಗ್ತದಂದ್ರೆ ಇಲ್ಲಿ ಬಿಜಾಪುರ್ನಾಗ ಕೀರ್ತಿನಗರ್ನಾಗ ಕೀರ್ತಿನಗರ ಸಾಯಿಬಾಬಾನ ಗುಡಿ ಅದಲ್ರಿ, ಅಲ್ಲಿ ಗುರುವಾರಕ್ಕೊಮ್ಮೆ ಒಬ್ರು ಬುಕ್ಸ್ ಮಾರಾಕ್ ಬರ್ತಾರೆ, ಅವ್ರ ಕಡೆ ಇದಾವ ನೋಡ್ರಿ ಇಂಥವು. ನಾ ಇದು ಎಲ್ಲಿ ತಂದಿ ನೆನಪಿಲ್ಲ, ನಾ ಭಾಳ ವರ್ಷ ಆಯ್ತು ತಂದು. ಅವ್ರ ಕಡೆ ನೋಡೀನಿ ಇಂಥ ಬುಕ್ಸ್ ಅದಾವು ನೋಡೀನಿ. ಇದಕ್ಕೇನು ಭಾಳ ಇಲ್ಲ ಬೆಲೆ, ಇದಕ್ಕೆ ಬರೀ 10 ರುಪೀಸ್ ರೀ. ಖರೆ ಇದು ಮನಃಶಾಂತಿಯನ್ನು ಅಷ್ಟು ಮನಃಶಾಂತಿಯನ್ನು ಕೊಡ್ತದೆ. ಓಕೆ ಫ್ರೆಂಡ್ಸ್, ನೀವು ಎಲ್ರಿ ಸಿಕ್ಕು ತಗೋರಿ, ಓದ್ರಿ, ಮಸ್ತ್ ಐತಿ. ನರಸಿಂಹನ ಕೃಪೆಗೆ ಪಾತ್ರರಾಗ್ರಿ. ಈ ಸದ್ ನಾ ಓದ್ತೀನಿ. ಓಕೆ ಫ್ರೆಂಡ್ಸ್, ಆ್ಯಕ್ಚುಲಿ ಓದ್ರಿ ಫ್ರೆಂಡ್ಸ್. ಓದಕ್ಕೆ ನಂಗೆ ವಲ್ಲ ಬ್ಯಾಸರ, ನಮ್ಗೆ ಟೈಮ್ ಇಲ್ಲ ಅಂದ್ರೆ ಹೆಡ್ಫೋನ್ ಹಾಕ್ಕೊಂಡು ನೀವು ಇದ್ರಾಗೂ ಕೇಳ್ಬೋದು. ಯೂಟ್ಯೂಬ್ನಾಗ ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಅಂತ ಹೇಳಿ ಬರ್ತದೆ, ಅದನ್ನು ಕೇಳ್ಬೋದು. ಅದರಿಂದ ಓದಿದ್ರು ಕೇಳದಷ್ಟೇ ಫಲ ಅದಂತ. ಓಕೆ, ನಾ ಈಗ ಓದ್ತೀನಿ. ಶ್ರೀಮತ್ಪರನಿಧಿನಿ ಕೇತನ ಚಕ್ರಪಾಣಿ ಭೋಗೀಂದ್ರ ಭೋಗಂ ರಂಜಿತ ಪುಣ್ಯಮೂರ್ತಿ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ದೇಹಿ ಕರಾವಲಂಬಂ ಬ್ರಹ್ಮೇಂದ್ರ ರುದ್ರ ಮರುದ ಕರ್ದ ಕಿರೀಟ ಕೋಟಿ ಸಂಕೀರ್ತಾಂಗ್ರಿ ಕಮಲಾಮಲ ಕಾಂತ ಕಾಂತ ಲಕ್ಷ್ಮೀ ಸತ್ಕುಲ ಚ ಸರೋರು ಹರಾಜ ಹಂಸ ಲಕ್ಷ್ಮೀ ನರಸಿಂಹ ದೇಹಿ ಕರಾವಲಂ ಸಂಸಾರ ದಾವದ ಹನಾತುರ ಭೀಕರರೋರು ಜ್ವಾಲಾ ವಲಭಿ ಬಿರತಿ ದಗ್ಧನ ನೂರು ರಹಸ್ಯ ತತ್ಪಾದ ಪದ್ಮ ಸರಸಿರೋ ಮಾಗತಶ ಲಕ್ಷ್ಮೀ ನರಸಿಂಹ ದೇಹಿ ಕರಾವಲಂ ಸಂಸಾರ ಜಾಲ ಪತಿತಸ್ಯ ಜಗನ್ನಿವಾಸ ಸರ್ವೇಂದ್ರಿಯಾರ್ಥ ಬಳಿಶಾಗ್ನಿ ಶಾಗ್ರಜ ಶೋಪಮಶ ಪ್ರೋತ್ಕಂಪಿತ ಪ್ರಚುರತಾಕು ತಾಲೂಕ ಮಸ್ತಕಸ್ಯ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂ ಸಂಸಾರ ಕೂಪಮತಿ ಘೋರಮಗಾಧ ಮೂಲಂ ಸಂಪ್ರಾಪ್ಯ ದುಃಖ ಶತ ಸರ್ಪ ಸಮಾಕೂಲಸ್ಯ. ನೋಡ್ರಿ, ಸಂಸಾರ ಕೂಪಮತಿ ಘೋರ ಅಂದ್ರ ಸಂಸಾರದಲ್ಲಿ ಘೋರ ಏನ್ರಿ ಕಷ್ಟ ತ್ರಾಸ ಎಂತ ಅಂದ್ರ ಸಂಪ್ರಾಪ್ಯ ದುಃಖ ಶತಸರ್ಪ ಸಮಾಕೂಲಸ್ಯ. ಶತ ಅಂದ್ರ ಶತ ಶತ ಅಂದ್ರ ಸಾವಿರ ಸಾವಿರ ಹಾವು ಕಡ್ದಟ್ಟ ತ್ರಾಸ ಅದು, ಭಾಳ ಕಷ್ಟ ಅದು ಸಂಸಾರ ಅನ್ನೋದು. ಅಂಥ ಕಷ್ಟಗಳಿಂದ ಮುಕ್ತಿಗೊಳಿಸಪ್ಪ ಲಕ್ಷ್ಮೀ ನರಸಿಂಹ ಅಂತಂದಂಗ. ದೀನಶ್ಯ ದೇವ ಕೃಪೆಯ ಪದಮಾಗತಶ್ಯ ಲಕ್ಷ್ಮೀ ನರಸಿಂಹ ದೇಹಿ ಕರಾವಲಂ ಸಂಸಾರ. ನೋಡ್ರಿ, ಅಂತ ಭಕ್ತ ಪ್ರಹ್ಲಾದನನ್ನ ಕಾಪಾಡಿರ್ತಾನ. ಎಂತ ಅಂದ್ರ ಅವ್ ಸ್ವತಃ ಅವ್ರ ತಂದಿನೇ ಕುದಿ ಕುದಿ ಎಣ್ಣೆ ಒಳಗೆ ಹಾಕ್ತಾನ, ಹರಿಯೋ ಹಾವಿನ ಕಡೆ ಕಚ್ಚಿಸ್ತಾನ, ಆಮೇಲೆ ಬೆಟ್ಟದಿಂದ ತಳ್ಳಿಸ್ತಾನ. ಭಕ್ತ ಪ್ರಹ್ಲಾದನನ್ನ ಹಿರಣ್ಯಕಶಿಪು ಎಷ್ಟು ತ್ರಾಸ ಕೊಡ್ತಾನ. ಆಮೇಲೆ ಸ್ವತಃ ತಾಯಿ ಕಡೆಯಿಂದ ವಿಷ ಹಾಕಿಸ್ತಾನ, ಬೆಂಕಿ ಹಚ್ಚಿಸ್ತಾನ. ಏನು ಮಾಡಿದ್ರು ಅವ್ನಿಗೆ ಏನೇನು ಆಗಲ್ಲ. ಯಾಕಂದ್ರೆ ಹರಿನಾಮ ಸ್ಮರಣೆ ಅದೇ ಲಕ್ಷ್ಮೀ ನರಸಿಂಹನ ಅದೇ ನನಗೆ ಈ ಥರ ನಾವು ಒಟ್ಟು ಹೊರಗೂ ಬೇಡ ಒಳಗೂ ಬೇಡ, ಮನುಷ್ಯನ ಬೇಡ, ಪ್ರಾಣಿಯಿಂದ ಬೇಡ, ಈ ಥರ ನಾನು ನಾ ಸಾಯ್ಬೇಕಂತೇಳಿ ವರ ತಗೊಂಡಿರ್ತಾನ. ಅದಕ್ಕೆ ಅಂಥೇಳಿ ಪ್ರಾಣಿಯ ಮುಖ, ಇದು ಹುಲಿ ಸಿಂಹಿನ ಮುಖ ಮನುಷ್ಯನ ದೇಹದಿಂದ ಬಂದು ಹೊಸ್ತಲ್ ಮ್ಯಾಗ ಹಂಗೆ ಕೊಲ್ತಾನಲ್ಲ, ಹಂಗೆ ದುಷ್ಟರನ್ನ ದುಷ್ಟರಂತಿದ್ರ ಅವ್ನು ಯಾವ ರೂಪದಾಗಾರ ಬಂದು ಹೆಂಗಾರೆ ಸಂಹರಿಸ್ತಾನೆ ವಿಷ್ಣು. ಆದ್ರೆ ಆತನನ್ನು ನಾವು ಸ್ಮರಿಸಿದ್ರೆ ನಿಜವಾಗ್ಲೂ ಹರಿ ಜೀವೋತ್ತಮ ವಾಯು ಸರ್ವೋತ್ತಮ ಅಂತ ವಿಷ್ಣುವಿನ ನಾವು ಸ್ಮರಿಸಿದ್ರೆ ನಿಜವಾಗ ನಮಗಾದಂಥ ಅನುಭವ ಭಾಳ ಶ್ರೇಷ್ಠ. ವಿಷ್ಣುವಿನ ನಾಮಸ್ಮರಣೆ ಅದೆಲ್ಲ ದೇವರು ಶ್ರೇಷ್ಠ. ಆದ್ರೆ ವಿಷ್ಣುವಿನ ಕಲಿಯುಗದಾಗ ವಿಷ್ಣುವಿನ ನಾಮಸ್ಮರಣೆ ಭಾಳ ಶ್ರೇಷ್ಠ ಆಗಿರ್ತಕ್ಕಂಥದ್ದು. ಈ ಪಂಢರಪುರ ಅನ್ರಿ, ತಿರುಪತಿ ಅನ್ರಿ, ಯಾವುದೇ ವಿಷ್ಣುವಿನ ರೂಪ ಯಾವುದೇ ಒಟ್ಟ ನೀವು ವಿಷ್ಣು ನಾಮಸ್ಮರಣೆ ಭಾಳ ಭಾಳ ಶ್ರೇಷ್ಠ ಆಗಿರ್ತಕ್ಕಂಥದ್ದು. ಅದಕ್ಕೆ ಅದನ್ನು ನೀವು ವಿಠಲ ವಿಠಲ ಅನ್ರಿ. ಆಮೇಲೆ ಏನು ಅನ್ಲಿಕ್ಕೂ ಶ್ರೀರಾಮ ರಾಮ ರಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾಣನೆ ಅಂಥೇಳಿ ಇದನ್ನು ಕೇವಲ 3 ಸಲ ಹೇಳಿದ್ರು ವಿಷ್ಣು ಸಹಸ್ರನಾಮ ಓದೋಕೆ ಸಮ ಆತ. ಅವು ಆಮೇಲೆ ನಾ ಅಂದ್ರು ಕೆಲವೊಮ್ಮೆ ಈಗ ಓದೋಕ್ಕಾಗಲ್ಲ, ತ್ರಾಸ ಆಕತ್ಬಿಟ್ಟು ಭಾಳ ತ್ರಾಸ ಆಕತ್ಬಿಟ್ಟದ್ರಿ. ಈಗಂತೂ ನಾನು ಸ್ವಲ್ಪ ಅಮಾವಾಸ್ಯೆ ಹುಣ್ಣಿಮೆ ಆಗತ್ತೆ ಏನು ಮಾಡಂಗಿಲ್ಲ, ಗಾಡಿ ಮ್ಯಾಗ ಹೋಗ್ಕೋತಾನೆ ಅದನ್ನು ರಾಮ ರಾಮ ರಮೇತಿ ಹೇಳೋದು. ಆಮೇಲೆ ಇದನ್ನು ಹೇಳ್ತೀನಿ ರೀ, ವಿಷ್ಣುವಿನ ನಾಮಸ್ಮರಣೆ ಗೋವಿಂದ ಗೋವಿಂದ ಹೇಳೋದು ಹೇಳ್ಕೋದು. ಒಟ್ಟು ನೀವು ಸುಮ್ಮ ಕೂತಿರ್ತಿರಲ್ಲ, ಕೆಲಸ ಮಾಡ್ತಿರ್ತೀರಿ, ಏನೋ ಮಾಡ್ತಿರ್ತೀರಿ, ಯಾವ ಫ್ರೀ ಇರ್ತಿರಲ್ಲ ಅವಾಗ ಹೇಳ್ಕೋದು ನಾಮಸ್ಮರಣೆ ಮಾಡೋದು ಕೆಟ್ಟನ್ರಿ. ಯಾರಿಗೂ ಏನೋ ಅನ್ನೋದು ಏನೋ ಮಾತಾಡೋಕಂತ ದೇವ್ರ ನಾಮಸ್ಮರಣೆ ಮಾಡೋದು ಚಲೋ ಅಲ್ಲ. ಅದಕ್ಕೆ ಇದನ್ನು ಆದಷ್ಟು ಓದಕ್ಕೆ ಟ್ರೈ ಮಾಡಿರಿ ಟೈಮ್ ಸಿಕ್ಕಾಕ. ಸಾಯಂಕಾಲ ದೀಪ ಹಚ್ಚಿದ ಮೇಲೆ ಅವಾಗ ಓದ್ಬೋದು. ಅದಕ್ಕೇನು 15-20 ನಿಮಿಷ ಅಷ್ಟು, 20 ನಿಮಿಷನೂ ಆಗಂಗಿಲ್ಲ ರೀ, ಒಂದು 10 ನಿಮಿಷ ಆಗ್ತದೆ ಅಷ್ಟೇ. ಓಕೆ. ಸಂಸಾರ ಭೀಕರ ಕರಿರಿಂದ್ರ ಕರಾಭಿಘಾತ ನಿಷ್ಪಿಷ್ಟ ಮಮರ್ಮವ ಪಶು ಸಕಲಾರ್ತಿ ನಾಶ ಪ್ರಾಣ ಪ್ರಯಾಣ ಭವ ಭೀತಿ ಸಮಾಕೂಲಶ ಲಕ್ಷ್ಮೀ ನರಸಿಂಹ ದೇಹಿ ಕರಾವಲಂ ಸಂಸಾರ ಸರ್ಪ ಘನವಕ್ರ ಭಯೋಗ್ರ ತೀವ್ರ ದಷ್ಟ್ರಾ ಕರಾಲ ವಿಷ ದಗ್ಧ ವಿನಷ್ಟ ಮೂರ್ತಿ ನಾಗಾರಿ ವಾಹನ ಸುಧಾಬ್ಧಿ ನಿವಾಸ ಲಕ್ಷ್ಮೀ ನರಸಿಂಹ ದೇಹಿ ಕರ ಸಂಸಾರ ವೃಕ್ಷ ಮಗ ಬೀಜ ಮನಂತ ಕರ್ಮ ಆಕಾಶತಂ ಕರಣ ಪತ್ರ ಮಣಂಗ ಪುಷ್ಪಂ ಆರುಹ್ಯ ದುಃಖ ಫಲಿತಂ ಪತತೋ ದಯಾಲು ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ ಸಂಸಾರ ಸಾಗರ ವಿಶಾಲ ಕರಾಲ ಕಾಲ ನಕ್ರ ಗ್ರಹ ಗ್ರಹ ಸನನ ನಿಗ್ರಹ ವಿಗ್ರಹಸ್ಯ ವ್ಯಗ್ರಸ್ಯ ರಾಗ ನೀಚಯೋರ್ ಪೀಡಿತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾಂ ಸಂಸಾರ ಸಾಗರ ನಿಮಜ್ಜನ ಮಹಿಯಮಾನಂ ದೀನಂ ವಿಲೋಕಯ ವಿಭೋ ಕರುಣಾನಿಧಿ ಮಾಮ ಪ್ರಹ್ಲಾದ ಖೇದ ಪರಿಹಾರ ಪರಾವತಾರ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬನು. ಪ್ರಹ್ಲಾದನನ್ನ ಅದಕ್ಕೆ ಒಟ್ಟು ಏನಂದ್ರು ಒಟ್ಟು ಅವ್ರ ತಂದೆ ಏನು ಹೇಳ್ತಿದ್ದ, ಒಟ್ಟು ನನ್ನ ನಾಮಸ್ಮರಣೆ ಮಾಡು, ಹರಿನಾಮಸ್ಮರಣೆ ಮಾಡಬೇಡ ಅಂತಂದಾಗ ಭಕ್ತ ಪ್ರಹ್ಲಾದ ತಂದೆ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ನನಗೆ ಹರಿನೇ ಮುಖ್ಯ, ಹರಿನಾಮ ಸ್ಮರಣೆ ಮಾಡ್ತೀನಿ ಅಂತ ಅತಿಯಾಗಿ ಆತನ ಯಾರು ನಂಬಿರ್ತಾರಲ್ಲ ದೇವರು. ಮನುಷ್ಯರು ಮೋಸ ಮಾಡ್ತಾರೆ, ಮನುಷ್ಯರು ನಾವು ಏನ್ರ ಮಾಡಿದ್ರೆ ನಮಗೆ ಅಪಹಾಸ್ಯ ಮಾಡಿ ನಗ್ತಾರ. ಆದ್ರೆ ನಾವು ದೇವ್ರ ಮುಂದೆ ನಮ್ಮ ಕಷ್ಟನ ಹೇಳ್ಕೊಂಡ್ರೆ, ನಾವು ದೇವ್ರನ್ನ ನಂಬಿದ್ರೆ ದೇವ್ರು ನಮ್ಗೆ ಅಸಹ್ಯ ಮಾಡ್ತಾನನ್ರಿ? ಮಾಡಂಗಿಲ್ಲ. ದೇವ್ರು ನಮ್ಮ ನೋಡಿ ನಗ್ತಾನ? ನಗಂಗಿಲ್ಲ. ದೇವ್ರ ನಮ್ಮ ಬಗ್ಗೆ ಯಾರ ಮುಂದೆ ಹೋಗಿ ಹೇಳ್ತಾನ? ಹೇಳಂಗಿಲ್ಲ. ಅದಕ್ಕೆ ದೇವ್ರನ್ನ ಅತಿಯಾಗಿ ನಂಬಿದ್ರೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ದೇವ್ರನ್ನ ನಂಬಿ ಕೆಟ್ಟವರಿಲ್ಲ. ನಿಜವಾಗ್ಲೂ ದೇವ್ರ ನಂಬಿದ್ರೆ ನಮ್ಗೆ ಯಾವತ್ತೂ ಮೋಸ ಆಗಂಗಿಲ್ಲ. ಇದು ಮಾತ್ರ ಶತಸಿದ್ಧ. ಅದಕ್ಕೆ ಹಂಗೆ ಅಂದಾಗ ಸ್ವತಃ ತಂದೆನೇ ವಿರುದ್ಧ ಹಾಕೊಂಡು ಭಕ್ತ ಪ್ರಹ್ಲಾದ ಹರಿನಾಮ ಸ್ಮರಣೆ ಮಾಡಿದ್ದಕ್ಕೆ ಆತನ ಭಕ್ತಿ ಮೆಚ್ಚಿ ಕಂಬದಾಗಿಂದ ಆತನಿಗೆ ಸಿಂಹ ರೂಪದಾಗಿದೆ ನೋಡ್ರಿ, ಲಕ್ಷ್ಮೀ ನರಸಿಂಹ, ನರಸಿಂಹ ರೂಪದಾಗ ಆತನ ದರ್ಶನ ನೀಡ್ತಾನೆ. ಅದಕ್ಕೆ ಹರಿನಾಮ ಸ್ಮರಣೆ ಒಂದಿದ್ರ ಸಂಸಾರದಾಗ ನಾವು ಜೀವನದಾಗ ಮುಕ್ತಿ ಹೊಂದಕ್ಕೆ ಸಾಧ್ಯ ಆಗ್ತದಂತ ತಾವು ಹೇಳ್ತೀನಿ. ಆದ್ರೂ ಮಾಡಬೇಕು, ದೇವ್ರ ಧ್ಯಾನ ಮಾಡಬೇಕು. ಎಟ್ಟು ನಾವು ಏನೋ ಮಾಡಕ್ಕೆ ಟೈಮ್ ಇರ್ತದೆ, ಎಲ್ಲೋ ಹೋಗಕ್ಕೆ ಟೈಮ್ ಇರ್ತದೆ, ಯಾರ ಬಗ್ಗೆನೋ ಮಾತಾಡಕ್ಕೆ ಟೈಮ್ ಇರ್ತದೆ. ಹಾಂ, ದೇವ್ರ ಬಗ್ಗೆ ಒಂದು 10 ಬೇಡ 15 ಇದು ಭಾಳ ತನಕ ಇರಂಗಿಲ್ಲ ರೀ ಆ್ಯಕ್ಚುಲಿ. ಯಾರು ಯಾರು ಮಾಡಂಗಿಲ್ಲ. ಹಿಂಗೆ ನಾ ಮಾಡಂತ ನಾವು ಹೇಳಕತ್ರ ಕತೆ ಹೇಳ್ಬೇಡ್ರತ್ ನಗ್ತಾರೆ ನಮ್ಗೆ ನೋಡಿ ಇರ್ತಾರೆ ಜನ. ಅವ್ರದ್ದು ಅವ್ರ ಸುತ್ತ, ನಮ್ದು ನಮ್ಮ ಸುತ್ತ ರೀ. ಆದ್ರೂ ನನಗೆ ಇದ್ರಾಗೆ ಸಂತೋಷ ಅದ. ನಾ ಎಲ್ಲೋ ಕೂತು ಎಲ್ಲೋ ಯಾರ್ದೋ ಮಾತಾಡಿದ್ರೆ ನಂಗೆ ಒಟ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಈ ಟೈಮ್ ಇತ್ತು, ನಾ ಏನು ಒಂದು ಸ್ವಲ್ಪ ಫೋನ್ ನೋಡ್ತೀನಿ, ಇಲ್ಲ ಫೋನ ನೋಡಿದ್ರು ಇವುಗಳನ್ನೇ ಸರ್ಚ್ ಮಾಡ್ತಿರ್ತೀನಿ ರೀ ನಾನು. ಇಲ್ಲಂದ್ರೆ ಇಲ್ಲೇ ಕೂತು ಕಾಶಿ ನೋಡೋದು, ಕಾಶಿಲಿಂಗನ ಸರ್ಚ್ ಮಾಡೋದು, ಅದನ್ನೇ ಮಾಡೋದು, ಹಿಂಗೆ ಮಾಡ್ತಿರ್ತೀನಿ. ಇಲ್ಲ ಏನರ ಒಂದು ಎಡಿಟ್ ಮಾಡ್ತಿರ್ತೀನಿ. ಬಿಟ್ಟು ಇದ್ರಾಗ ತೃಪ್ತಿ ಅದ್ರ ನೀವು ಇದ್ರಾಗ ಮಾಡಿ ನೋಡಿರಿ, ಓದಿ ನೋಡಿರಿ, ಭಾಳ ಭಾಳ ಚಲೋ ಅದ. ಸಂಸಾರ ಘೋರ ಗಹನೆ ಚರತೋ ಮುರಾರಿ ಮಾರೋಗ್ರ ಭೀಕರ ಮೃಗ ಪ್ರಚುರಾರ್ತಿ ತಸ್ಯ ಆರ್ತಸ್ಯ ಮತ್ಸರ ನಿದಾಘಸು ದುಃಖಿತಸ್ಯ ಲಕ್ಷ್ಮೀ ಮಮ ದೇಹಿ ಕರಾವಲಂಬಂ ಭಗ್ಧ್ವಾಗಲೇಮ ಭಟಾ ಬಹು ತರ್ಜಯಂತಂ ಕರ್ಷಂತಿ ಯತ್ರ ಭವಪಾಶಶತೈಯುಕ್ತಂ ಮಾಮ ಏಕಾಕಿನಂ ಪರವಶಂ ಚಕಿತಂ ದಯಾಲು ಲಕ್ಷ್ಮೀ ಮಮ ದೇಹಿ ಕರಾವಲಂ. ಲಕ್ಷ್ಮೀಪತೆ ಕಮಲನಾಥ ಸುರೇಶ ವಿಷ್ಣು ಯಜ್ಞೇಶ ಯಜ್ಞ ಮಧುಸೂದನ ವಿಶ್ವರೂಪ ಬ್ರಹ್ಮಣ್ಯ ಕೇಶ ಜನಾರ್ದನ ವಾಸುದೇವ ಲಕ್ಷ್ಮೀ ಮಮ ದೇಹಿ ಕರಾವಲಂಬಂ.
ಓಕೆ ಫ್ರೆಂಡ್ಸ್, ಇದನ್ನು ನಾನು ಪೂರ್ತಿ ನಿಮ್ಗೆ ಓದೋದನ್ನು ವಿಡಿಯೋ ಹಾಕಿದ್ರೆ ಭಾಳ ಲೆಂತಿ ಆಗ್ತದೆ ವಿಡಿಯೋ. ಅದಕ್ಕೆ ನೀವು ಅದನ್ನು ಓದ್ಕೋರಿ. ನಾನು ಇನ್ನೂ 2-3-4 ಪೇಜ್ ಅದ, ಕೇಳೋರು ಸುಮ್ಮನೆ ನಿಮ್ಗೆ ಲೆಂತಿ ಆಗ್ತದೆ ವಿಡಿಯೋ. ಓಕೆ ಫ್ರೆಂಡ್ಸ, ಈಗ ಮುಗೀತು ನೋಡ್ರಿ. ಯಾಕಂದ್ರೆ ಓದೋದು ನಾನು ಈ ಕಡೆ ವಿಡಿಯೋ ನೋಡ್ಕೊಂಡು ಓದಾಕತ್ತಿ ಅಂದ್ರೆ ನನಗೆ ಕಾನ್ಸಂಟ್ರೇಷನ್ ಇರಂಗಿಲ್ಲ. ದೇವ್ರದ್ದು ಮಾಡೋದು ಚಂದ ನಮ್ಮ ಕೆಲಸ ಹುಡುಗರು ಇರ್ತಾವಲ್ರಿ, ಇವು ಓದೋ ಮುಂದೆ ಅಷ್ಟೇ ದೇವ್ರ ಮುಂದೆ ಕೂತಿದ್ರು ಓದಿದ್ರೆ ಸ್ವಲ್ಪ ನಮ್ಮದು ಮೈಂಡ್ ಕಾನ್ಸಂಟ್ರೇಷನ್ ಇರ್ತದೆ. ಅದಕ್ಕೆ ಹೇಳಿ ನಾ ಮತ್ತೆ ಈ ಕಡೆ ವಿಡಿಯೋ ಕಡೆ ಲಕ್ಷ್ಯ ಹೋಗತ್ತೆ, ನನಗೆ ಈ ಕಡೆ ದೇವ್ರ ಕಡೆ ಲಕ್ಷ್ಯ ಹೋಗಂಗಿಲ್ಲ. ಅದಕ್ಕೆ ಹೇಳಿ ನಾನು ಅರ್ಧ ಕಟ್ ಮಾಡಿ ಆಮ್ಯಾಗ ಓದ್ದೆ. ಈಗ ಜಸ್ಟ್ ಮುಗೀತ್ರಿ. ಇದ್ರ ಹೆಸರೇ ನೋಡ್ರಿ, ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಿರ್ತಕ್ಕಂಥದ್ದು, ಬಹಳ ಅದ್ಭುತವಾಗಿದ್ದು. ಇತಿ ಶ್ರೀ ಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಶಂಕರಾಚಾರ್ಯ ವಿರಚಿತ ಸಂಕಷ್ಟನಾಶನ ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಸಂಪೂರ್ಣ. ಈ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಇರುವುದೇ ಎದಕ್ಕಂದ್ರೆ ಸಂಕಷ್ಟನಾಶನ, ನಮ್ಮ ಸಂಕಷ್ಟಗಳನ್ನು ನಾಶ ಮಾಡುವಂಥದ್ದು. ಇದನ್ನು ಓದ್ರೆ ನಿಜವಾಗ್ಲೂ ಬಹಳ ಅದ್ಭುತದ. ಆದ್ರೆ ಪಟ್ಟನೆ ಆಗಿಂದಾಗೆ ಅದು ರಿಸಲ್ಟ್ ಆಗಂಗಿಲ್ಲ ರೀ. ಆದ್ರೆ ಓದಬೇಕು, ಒಂದು ದಿನ ಸಾಯಂಕಾಲ ಓದ್ಬೋದು. ಅಲ್ಲಂದ್ರೆ ಶನಿವಾರ ಶನಿವಾರ ಓದ್ರಿ. ಆಮೇಲೆ ನರಸಿಂಹ ದೇವ್ರ ವಾರ ಗುರುವಾರ ಗುರುವಾರ ಮಂಗಳವಾರ ಶನಿವಾರ ಓದ್ಬೋದು. ನೀವು ನೋಡಿ ಅನುಕೂಲ ತಕ್ಕಂತೆ. ನಾನಂತೂ ಶನಿವಾರಕ್ಕೊಮ್ಮೆ ಓದ್ತೀನಿ ರೀ ಫಿಕ್ಸ್. ಓಕೆ ಫ್ರೆಂಡ್ಸ್,
ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ನಾಷ್ಟಾಕ ಪೂರ್ಣಾವಳಿ ಪಲ್ಯ ಆಮೇಲೆ ದಪಾಟಿ ಮಾಡೀನಿ ರೀ. ಪೂರ್ಣಾವಳಿ ಪಲ್ಯ ನಾನು ಜೋಳದ ಹಿಟ್ಟಿಂದ ಮಾಡೀನಿ. ಹಿಟ್ಟು ಮಸ್ತ್ ಆಗ್ಯದಲ್ಲ ರೀ. ಒಬ್ಬೊಬ್ಬರು ಕಡ್ಲೆ ಹಿಟ್ಟಿಂದ ಮಾಡ್ತಾರೆ ಖರೆ, ಆ ಜೋಳದ ಹಿಟ್ಟಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ. ಜೋಳದ ಹಿಟ್ಟು ಸ್ವಲ್ಪ ಬೇಕಂದವ್ರು ಹಸಿಮೆಣ್ಸಿನ್ಕಾಯಿನೂ ಹಾಕೋತಾರೆ. ನಾ ಇಲ್ಲಿ ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ಮಸಾಲೆ ಖಾರದಿಂದನೇ ಭಾರಿ ಟೇಸ್ಟ್ ಆಗ್ತದೆ. ಅದಕ್ಕೆ ಕರಿಬೇವು, ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಪಾಣಿ ಹಾಕ್ಕೊಂಡು ಸ್ವಲ್ಪ ಅರ್ಶಿಣ ಪುಡಿ ಎಲ್ಲ ಹಾಕಿ ಅದ್ರ ಸ್ವಲ್ಪ ಅಬ್ಳು ಜಬ್ಳ ದಪ್ಪಗೆ ಶೇಂಗಾ ಪುಡಿ ಮಾಡ್ಕೊಂಡು ಇಟ್ಕೋಬೇಕು ರೀ ಫಸ್ಟಿಗೆ. ಮಾಡ್ಕೊಂಡು ಇಟ್ಕೊಂಡು ನೋಡಿರಿ ಇಲ್ಲಿ ಜೋಳದ ಹಿಟ್ಟು ಹಾಕ್ಕೊಂಡು ಎಲ್ಲ ಚಂದ ಎಣ್ಣೆಗೆ ಹುರ್ಕೋಬೇಕು ರೀ. ಭಾಳ ಎಣ್ಣೆ ಹಾಕ್ಬಾರ್ದು ರೀ, ಜೋಳ ಹಿಟ್ಟು ಭಾಳ ಎಣ್ಣೆ ಹೀರ್ಕೋತದ. ಅದಕ್ಕೆ ನೋಡಿರಿ ಇಲ್ಲಿ ಮಸಾಲೆ ಖಾರ ಹಾಕ್ಕೊಂಡೀನಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮ್ಯಾಗ ಶೇಂಗಾದ ಪುಡಿ ಅದು ಸಮ ಸಮ ಹಾಕ್ಕೋಬೇಕು ರೀ. ಮಸ್ತ್ ಆಕೈತಿ. ಮಾಡ್ಕೊಂಡು ಮಾಡಿದ್ರೆ ಮಸ್ತ್ ನೋಡಿರಿ ಈಗ ರೀ, ಸೇಮ್ ಶೇಂಗಾದ ಹಿಂಡಿ ತಿಂದಂಗೆ ಅನಿಸ್ತದೆ ರೀ. ನಮ್ಮ ಮನ್ಯಾಗ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಮ್ಮ ಮನೆಯವರು ದಿನ ಎರಡೇ ಚಪಾತಿ ಕಟ್ಕೊಂಡು ಹೋಗ್ತಿದ್ರು, ಇವತ್ತು 4 ಕಟ್ಕೊಂಡು ಹೋಗ್ಯಾರ. ಅಷ್ಟು ಮಸ್ತ್ ಆಕ್ಕವ್ರಿ. ಅದ್ರ ಜೊತೆಗೆ ಸ್ವಲ್ಪ ಹುಳ್ಬಾನ್ ಮಾಡೀನಿ ರೀ. ಅನ್ನ ಅದ್ರಾಗ ಒಂದು ಏಲಕ್ಕಿ ಬೆಳ್ಳುಳ್ಳಿ ಏಲಕ್ಕಿ ಹಾಕಿ ಮಸ್ತು ಮಸ್ತಾಗಿತ್ತು. ಮಾಡಿ ನೋಡಿರಿ ಇವತ್ತಿನ ರೆಸಿಪಿ ಎಷ್ಟು ಮಸ್ತಾಗೈತಿ. ಒಂದು ಉತ್ತರ ಕರ್ನಾಟಕ.
ಓಕೆ ಫ್ರೆಂಡ್ಸ್, ದೇವ್ರ ಸ್ತೋತ್ರ ಗೀತ್ರ ಎಲ್ಲ ಓದಿ ಮಾಡಿ ಬಂದು ಈಗ ನಾಷ್ಟ ಮಾಡತ್ತೀನಿ ನೋಡ್ರಿ. ನಾಷ್ಟಾನೇ ಊಟ, ಊಟನೇ ನಾಷ್ಟ. ದಪಾಟಿ, ಪೂರ್ಣಾವಳಿ, ಹುಳುಬಾನ ಮಸ್ತ್ ಟೇಸ್ಟ್ ಆಗ್ಯದ್ರಿ. Super super. Okay friends, ನೀವು ಯಾರ್ಯಾರು ಇವತ್ತು ಏನು ಸ್ಪೆಷಲ್ ಮಾಡಿರಿ, ಏನು ನಾಷ್ಟ ಮಾಡಿರಿ ಕಾಮೆಂಟ್ ಮಾಡಿರಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Okay friends, okay bye.
Like, share, subscribe ಮಾಡೋದನ್ನಂತ ಮರಿಬೇಡಿ ಫ್ರೆಂಡ್ಸ್. ಓಕೆ.